ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಸ್ವತಂತ್ರ ಸಂಘಟನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ರಾಜ್ಯ ಪದಾಧಿಕಾರಿಗಳು ಅಧಿಕಾರಿಗಳಿಗೆ ಹಾಗೂ ರಾಜಕೀಯ ವ್ಯಕ್ತಿಗಳಿಗೆ ಅದೆಷ್ಟು ಬಾರಿ ಮನವಿ ಪತ್ರಗಳ ಮೂಲಕ ನಮ್ಮ ಸಮಸ್ಯೆಗಳನ್ನು ತಿಳಿಸುತ್ತಾ ಬಂದಿದ್ದಾರೋ ಲೆಕ್ಕವಿಲ್ಲ. ಆದರೂ ನಮ್ಮ ಕೆಲವೊಂದು ಬೇಡಿಕೆಗಳು ಮಾತ್ರ ಈಡೇರುತ್ತಾ ಬಂದಿದೆ. ಇತ್ತೀಚಿನ ದಿನಗಳಲ್ಲಿ ಗೌರವ ಕಾರ್ಯಕರ್ತೆಯರುಗಳಾಗಿ ಬೇರೆ ಇಲಾಖೆಗಳಲ್ಲಿ ಸೇವೆ ನಿರ್ವಹಿಸುತ್ತಿರುವವರುಗಳು ಕೂಡ ಹತ್ತರಿಂದ ಹನ್ನೊಂದು ಸಾವಿರ ಗೌರವಧನವನ್ನು ಪಡೆಯುತ್ತಿದ್ದಾರೆ. ವಿಪರ್ಯಾಸವೇನೆಂದರೆ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಕಳೆದ ಐವತ್ತು ವರ್ಷಗಳಿಂದ ಗರ್ಭಿಣಿ, ಬಾಣಂತಿ, ಕಿಶೋರಿ ಹಾಗೂ ಮಕ್ಕಳ ಆರೋಗ್ಯ, ಚುಚ್ಚುಮದ್ದು, ಶಾಲಾ ಪೂರ್ವ ಶಿಕ್ಷಣ, ಅಪೌಷ್ಟಿಕತೆ ನಿರ್ಮೂಲನೆ, ಭಾಗ್ಯಲಕ್ಷ್ಮಿ, ಬಿ ಎಲ್ ಒ ಹಾಗೆ ಇತ್ತೀಚಿನ ದಿನಗಳಲ್ಲಿ ಪೋಷಣ್ ಟ್ರ್ಯಾಕರ್, ಮಾತೃವಂದನ ಹೀಗೆ ಹತ್ತು ಹಲವು ರೀತಿಯಲ್ಲಿ ಐವತ್ತು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಾ ಬಂದಿದ್ದರೂ ಸಹ ನಮ್ಮ ಗೌರವಧನ ಹನ್ನೊಂದು ಸಾವಿರ, ಅದು ಕೂಡ ನೂರು ನೂರೈವತ್ತು ರೂಗಳಿಂದ ಪ್ರತಿ ಸಾರಿ ಹೋರಾಟದ ಫಲವಾಗಿ ಐನೂರು ಸಾವಿರ ಹೀಗೆ ಹೆಚ್ಚಳವಾಗುತ್ತಾ ಈಗ ಹನ್ನೊಂದು ಸಾವಿರಕ್ಕೆ ತಲುಪಿದ್ದೇವೆ. ಈಗಿನ ಕಾಲಮಾನ ತಕ್ಕಂತೆ ಬೆಲೆ ಏರಿಕೆ, ಮಕ್ಕಳ ವಿದ್ಯಾಭ್ಯಾಸ, ಅನಾರೋಗ್ಯ, ಮನೆ ಬಾಡಿಗೆ, ಗ್ಯಾಸ್ ಹೀಗೆ ಅನೇಕ ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದು ಈ ಹನ್ನೊಂದು ಸಾವಿರ ಗೌರವಧನದಲ್ಲಿ ಜೀವನ ನಡೆಸುವುದು ಕಷ್ಟಕರವಾಗುತ್ತದೆ. ಹೀಗೆ ನಾವು ಐವತ್ತು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಾ ಬಂದಿದ್ದರೂ ಕೂಡ ನಾವು ಇನ್ನೂ ಗೌರವ ಕಾರ್ಯಕರ್ತೆಯರೇ, ಯಾವುದೇ ಬದಲಾವಣೆ ಆಗಿಲ್ಲ. ನಮ್ಮ ಎಲ್ಲ ರಾಜ್ಯ ಪದಾಧಿಕಾರಿಗಳು ಒಟ್ಟಾಗಿ ಈ ಬಾರಿ ಒಂದೇ ಬೇಡಿಕೆಯನ್ನು ಇಟ್ಟು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಡೆಸಲು ನಿರ್ಧರಿಸಿದ್ದು, ಇದೇ ತಿಂಗಳ ಅಂದರೆ ಜನವರಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಏನು ಏನು ಇವ್ರ ಬೇಡಿಕೆ ಅಂತ ಯೋಚನೆ ಮಾಡ್ತಿದ್ದೀರಾ? ನಮ್ಮ ಬೇಡಿಕೆ ಒಂದೇ, ಕನಿಷ್ಠ ವೇತನ. ಗುಜರಾತ್ ಹೈಕೋರ್ಟ್ ಸಿ ಮತ್ತು ಡಿ ಗ್ರೂಪ್ ನೌಕರರೆಂದು ಪರಿಗಣಿಸಬೇಕೆಂದು ನೀಡಿರುವ ಆದೇಶದಂತೆ ನಮ್ಮ ಸರ್ಕಾರವು ನಮ್ಮನ್ನು ಸಿ ಮತ್ತು ಡಿ ಗ್ರೂಪ್ ನೌಕರರೆಂದು ಪರಿಗಣಿಸಬೇಕೆಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಸಂಘಟನಾ ಭೇದವನ್ನು ಮರೆತು ಒಮ್ಮತದಿಂದ ನಮ್ಮ ಬೇಡಿಕೆಗೆ ಬೆಂಬಲ ನೀಡಿ ಸಹಕರಿಸಿ. ನಮಸ್ಕಾರ.